ಹಾಯ್, ಎಲ್ಲರೂ ಹೇಗಿದ್ದೀರಾ? ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳ ಪ್ರವೇಶ ಪತ್ರ ಹಾಲ್ ಟಿಕೆಟ್ ನಿಮಗೆ ಸೆಕೆಂಡ್ ವೀಕ್ನಲ್ಲಿ ಕೊಡಲಾಗುವುದು. ಅಂದರೆ ಹದಿನೈದು ಆಗಿರ್ಬೋದು, ಇಲ್ಲಾಂದರೆ ಹದಿನೇಳನೇ ತಾರೀಕು ನಿಮಗೆ ಹಾಲ್ ಟಿಕೆಟ್ ಕೊಡ್ತಾರೆ. ನಿಮ್ಮ ನಿಮ್ಮ ಕಾಲೇಜಿನಲ್ಲಿ ಹೋಗಿ ಹಾಲ್ ಟಿಕೆಟ್ ತೆಗೆದುಕೊಳ್ಳಿ, ಆಯಿತಾ? ಕೆಲವೊಂದು ಕಾಲೇಜಿನಲ್ಲಿ ನಿಮಗೆ ಇಪ್ಪತ್ತೈದು, ಇಪ್ಪತ್ತಾರು, ಇಲ್ಲಾಂದರೆ ಇಪ್ಪತ್ತೇಳಕ್ಕೆ ಕೊಡಬಹುದು. ಅಂದರೆ ಎಕ್ಸಾಮ್ ಬಿಫೋರ್ ನಿಮಗೆ ಫೈವ್ ಡೇಸ್ ಬಿಫೋರ್ ನಿಮಗೆ ಕೊಡಬಹುದು, ಆಯಿತಾ? ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರು ಹಾಲ್ ಟಿಕೆಟ್ ಯಾವಾಗ ಬರುತ್ತೆ ಅಂತ. ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೇನೆ. ಸೊ ಎಲ್ಲ ವಿದ್ಯಾರ್ಥಿಗಳ ಆ, ವಿದ್ಯಾಭ್ಯಾಸ ಹೇಗೆ ನಡೀತಾ ಇದೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಅದರ ಮೇಲೆ ನಾನು ಅರ್ಥ ಮಾಡ್ಕೋತೀನಿ ಯಾವ ರೀತಿಯಲ್ಲಿ ನಿಮ್ಮ ಪ್ರಿಪ್ರೇಷನ್ ಆಗ್ತಾ ಇದೆ. ಮಾರ್ಚ್ ಒಂದಕ್ಕೆ ಎಕ್ಸಾಮ್ ಇದೆ, ಕನ್ನಡ ಪ್ರಥಮ ಭಾಷೆ. ಸೊ ಕರ್ನಾಟಕದಲ್ಲಿ ಬೋರ್ಡ್ ಎಕ್ಸಾಮ್ಗಳು ಪ್ರಾರಂಭ ಆಗ್ತದೆ. ಅದು ಎಸ್ ಎಸ್ ಎಲ್ ಸಿ ಆಗಿರ್ಬೋದು ಮತ್ತು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳ ಎಕ್ಸಾಮ್ ಆಗಿರ್ಬೋದು. ಮಾರ್ಚ್ ಒಂದರಿಂದ ಮಾರ್ಚ್ ಇಪ್ಪತ್ತು ದ್ವಿತೀಯ P U C final exam ನಡೆಸಲಾಗುವುದು ಮತ್ತು ಅದೇ ರೀತಿ ಮಾರ್ಚ್ ಇಪ್ಪತ್ತೊಂದರಿಂದ ಏಪ್ರಿಲ್ ಒಂದು ಎಸ್ ಎಸ್ ಎಲ್ ಸಿ ಎಲ್ಲ ವಿದ್ಯಾರ್ಥಿಗಳ ಪರೀಕ್ಷೆಗಳು ನಡೆಸಲಾಗುವುದು. ಕರ್ನಾಟಕದಲ್ಲಿ ಇವಾಗ ಬೋರ್ಡ್ ಎಕ್ಸಾಮ್ ನಡೆಸಲಾಗುವುದು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಮತ್ತು ಪಿ ಯು ಸಿ ಎಲ್ಲ ವಿದ್ಯಾರ್ಥಿಗಳ. ಯಾವುದೇ ರೀತಿ ಟೆನ್ಷನ್ ತೆಗೆದುಕೊಳ್ಳೋಕೆ ಹೋಗಬೇಡ್ರಿ. ಎಕ್ಸಾಮ್ ಹೇಗೆ ಬರುತ್ತೆ, ಹೇಗಿಲ್ಲ, ಅದ್ರ ಮೇಲೆ ಆಲ್ರೆಡಿ ವಿಡಿಯೋ ಮಾಡಿದರೆ ನಾನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೇನೆ. ವಿತೌಟ್ ಕಾಲೇಜ್ ಮತ್ತು ವಿತ್ ಕಾಲೇಜ್, ಅಂದರೆ ಕಾಲೇಜಿನಲ್ಲಿ ಯಾರೆಲ್ಲ ಹೋಗ್ತಾ ಇದ್ದಾರೆ ನೋಡಿ, ಅವರಿಗೆ ಒಂದು ಸಪ್ರೇಟ್ ಟೈಮ್ ಟೇಬಲ್ ಮತ್ತು ಯಾರೆಲ್ಲ ವಿತೌಟ್ ಕಾಲೇಜ್ ಇವಾಗ ಮನೆಯಲ್ಲೇ ಇದ್ದೀರಲ್ಲ ಇವಾಗ, ಸೊ ಎಕ್ಸಾಮ್ಗೆ ಯಾವ ರೀತಿಯಲ್ಲಿ ಪ್ರಿಪ್ರೇಷನ್ ಮಾಡ್ಕೋಬೇಕು, ಯಾವ ಒಂದು ಟೈಮ್ನಲ್ಲಿ ಯಾವ ಒಂದು ಸಬ್ಜೆಕ್ಟ್ ಓದಬೇಕು, ಎಲ್ಲ ಎಲ್ಲ ಡೀಟೇಲ್ಸ್ ಹೇಳಿದ್ದೇನೆ. ಫಿಕ್ಸ್ಡ್ ಕ್ವಶನ್ಸ್ಗಳು ಎಲ್ಲ ಇಂಪಾರ್ಟೆಂಟ್ ಅದರೊಳಗೆ ಹೇಳಿದ್ದೇನೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ವಿಡಿಯೋ ಲಿಂಕ್ ಕೊಟ್ಟಿರ್ತೇನೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. All the best.